ಹಾಯ್, ಎಲ್ರಿಗೂ ನಮಸ್ಕಾರ. Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ನಮ್ಮನೇಲಿ ನ್ಯೂ ಇಯರ್ ಆಚರಿಸ್ತಾ ಇದ್ದೀವಿ. ಹೊಸ ವರ್ಷನ ಆಚರಿಸೋಣ ಅಂತ ಆಚರಿಸ್ತಿದ್ದೀವಿ. ಆದರೆ ನಮ್ಮ ಹಿಂದೂ ಜನಗಳಿಗೆ ಹೊಸ ವರ್ಷ ಯುಗಾದಿ ಹಬ್ಬ. ಆದರೆ ನಾವು ಫ್ರೆಂಡ್ಸ್ ಎಲ್ಲ ಸೇರ್ಕೊಳ್ಳೋಣ, ಒಂದು ಕೇಕ್ ಕುಯ್ಯೋಣ ಅಂತ ನಾವು ಈ ಥರ ಆಚರಣೆ ಮಾಡ್ತೀವಿ. ಆದರೆ ಈಗ ಮನೇಲೂ ಅಷ್ಟೇ ಕ್ಯಾಲೆಂಡ್ರು ಚೇಂಜ್ ಮಾಡೋಕ್ಕೋಸ್ಕರ ನಾವು ಹೊಸ ವರ್ಷ ಆಚರಿಸ್ತೀವಿ. ಬೇರೆಯವ್ರು ಮಾಡ್ತಾರಲ್ಲ ಅಂತ ನಾವು ಮಾಡೋಣ ಅಂತ ಮಾಡ ಅನಿಸುತ್ತೆ. ಅದು ನಮ್ಮ ಸಂಸ್ಕೃತಿ ಅಲ್ಲ. ನಾವು ಮಾಡಬೇಕಾಗಿರೋದು ಯುಗಾದಿ ಹಬ್ಬದ ದಿನ ನಾವು ಆಚರಿಸ್ಬೇಕು. ಆವಾಗ ಮಾಮೂಲಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ಹೊಸ ವರ್ಷ ಹೊಸ ಬಟ್ಟೆ ತೊಗೊಂಡು ತುಂಬ ಚೆನ್ನಾಗಿ ಆಚರಿಸ್ತೀವಿ. ನಮ್ಮನೇಲಿ ಇವತ್ತು ಫ್ರೆಂಡ್ಸ್ಗಳೆಲ್ಲ ಸೇರ್ಕೊಂಡಿದ್ವಿ. ನಾನೊಂದು ಎಂಟು ಜನ ಫ್ರೆಂಡ್ಸ್ಗೆ ಹೇಳಿದ್ದೆ, ಆದರೆ ಬಂದಿದ್ದು ನಾವು ಐದು ಜನ ಫ್ರೆಂಡ್ಸ್ ಬಂದಿದ್ದಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ. ಇವ್ರ ಹೆಸರು ನಿರ್ಮಲಾ ಅಂತ, ಇವ್ರು ಗಗನ, ಇವರು ತನುಜ ಅಂತ, ಹಾಗೆ ಅವ್ರು ಮಮತಾ ಅಂತ, ಇವರು ವಾಣಿ ವಾಣಿ ಅಂತ ಇವರು.
ಹಾಯ್. ಹಾಯ್. ಹಾಯ್.
ಹಾಗೆ ಇವತ್ತು ನಮ್ಮ ಮನೇಲಿ ಆಚರಿಸಿದ್ವಿ. ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ ಅವ್ರವ್ರ ಮನೇಲಿ ಅಡುಗೆ ಮಾಡ್ಕೊಬರೋದು, ಅವ್ರ ಕೈ ರುಚಿಗಳು ನೋಡೋಣ ಅಂತ ನನ್ನ ಫ್ರೆಂಡ್ ವಾಣಿನೇ ಹೇಳಿದ್ದು, ಈ ಥರ ಮಾಡೋಣ ಅಂತ. ಅವರ ಮನೇಲಿ ಏನಾಗುತ್ತೆ ಅದು ಇದೇ ಅದು ಅಂತಲ್ಲ, ಏನಾರ ಏನಾಗುತ್ತೆ ಅದನ್ನ ಮಾಡ್ಕೊಂಬರೋಣ ಅಂತ ಹೇಳಿದರು. ಎಲ್ಲರೂ ಮಾಡ್ಕೊಬಂದಿದ್ರು, ಖುಷಿ ಆಯಿತು. ವಾಣಿಯವರು ಗೊಜ್ಜು ಅವಲಕ್ಕಿ ಮಾಡ್ಕೊಬಂದಿದ್ರು, ಗಗನ್ ಅವ್ರು ಕೋಸುಂಬರಿ, ಹಾಗೆ ನಿರ್ಮಲ್ ಅವರು ಪರೋಟ ಮತ್ತು ಚೆನ್ನ ಚೋಲೆ ಮಾಡ್ಕೊಬಂದಿದ್ರು, ಹಾಗೆ ತನುಜ ಚಪಾತಿ ಮಾಡ್ಕೊಬಂದಿದ್ರು, ಹಾಗೆ ಗಗನ ಚಿಪ್ಸ್ ತಂದಿದ್ರು, ಹಾಗೆ ಮಮತಾ ಜ್ಯೂಸ್ ತಂದಿದ್ರು, ಜೀರಾ ಜ್ಯೂಸ್ ತಂದಿದ್ರು.
ಚೋಲೆ. ಜ್ಯೂಸ್.
ಎಲ್ಲರೂ ಆರೋಗ್ಯ ಆಗಿರಲಿ ಅಂತ ಗಗನ ಮಮತಾ ಜ್ಯೂಸ್ ತಂದಿದ್ರು.
ನೀವೇನ್ ಮಾಡಿದ್ರಿ ಹೇಳಿ?
ನಾನು ಮಾಡಿದ್ದೆ ಮೊಸರನ್ನ, ಹಾಲು ಖೀರು ಮಾಡಿದ್ದೆ, ಹಾಗೆ ಆಲೂಗೆಡ್ಡೆ ಗ್ರೇವಿ ಮಾಡಿದ್ದೆ ಚಪಾತಿಗೆ. ಈ ಥರ ಎಲ್ಲ ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಎಲ್ಲರೂ ಒಂದು ತಟ್ಟೆ ಇಟ್ಕೊಂಡು ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲರ ಮನೆ ಟೇಸ್ಟ್ ನೋಡಿದ್ರೆ ಎಲ್ಲರ ಮನೆ ಟೇಸ್ಟು ತುಂಬ ಚೆನ್ನಾಗಿತ್ತು. ನನಗಂತೂ ಖುಷಿ ಆಯಿತು. ಏನೇ ಆಗಲಿ ನಮ್ಮ ಊಟ ನಮ್ಮ ಇದು ಕೈ ರುಚಿ ಅಂದ್ರೇ ಭಾಳ ಇಷ್ಟ. ಹೋಟ್ಲಿಂದ ತರಿಸ್ಕೊಳ್ಳೋದು ಆ ಖುಷಿನೇ ಇರಲ್ಲ, ಆ ಪ್ರೀತಿನೂ ಇರಲ್ಲ. ಈಗ ಊಟ ಮಾಡಿದ್ಕೆ ಏನೋ ಒಂದ್ಸಲ ಮನ್ಸಿಗೆ ಸಮಾಧಾನ ಆಯಿತು, ಮತ್ತು ಭಾರ ಅನಿಸಲ್ಲ, ಹೊಟ್ಟೆನೂ ಭಾರ ಅನಿಸಲ್ಲ, ಇದು ಅನಿಸಲ್ಲ. ಆರಾಮಾಗಿ ಊಟ ಮಾಡಿ ಖುಷಿಯಿಂದ ಎಂಜಾಯ್ ಮಾಡಿ ಗೇಮ್ಸು ಆಡಿಸಿದ್ದೆ, ಗೇಮ್ಸ್ ಎಲ್ಲ ಆಟ ಆಡಿದ್ವಿ. ನಮಸ್ಕಾರ.
ಇಲ್ಲಿಂದಲೇ ದೂರ, ಅಲ್ಲಿಂದ ಹೆಂಗೆ ಓಡಾಡ್ತಾರೆ, ನಮಗೂ ಹಿಂಸೆ ಆಗುತ್ತೆ. ನಾವು ಅದಕ್ಕೆ
ನೀವೇ ಹಾಕೊಂಬರೋಗಿ.
ನಾವು ಅದಕ್ಕೆ ಹೇಳ್ತೇವೆ, ದಯವಿಟ್ಟು ಹೆಂಗಾರು ಓಡಾಡ, ಅವಳು ಮಾತ್ರ ಓಡ್ಸಾ ಓಡಾಡಿಸ್ಬೇಡ ಕಣಪ್ಪ ಅಂತ. ಅವಳು ಮೊದಲೇ.
ಇಲ್ಲ, ತಾಯಿಂಗೆ ಹೇಳ್ದೆ.
ಈ ಕಡೆಗೆ ಇಟ್ಬಿಡಿ.
ಅಲ್ಲ, ಇಂಪಾರ್ಟೆಂಟ್ ನೀವೇ ಇರ್ಬೇಕು ತಾನೆ.
ಅವಾಗ ಏನು ಮಾಡೋದು ಗೊತ್ತಾ?
ಅಲ್ಲ, ಇಲ್ಲಿ ಇಟ್ರೆ
ಹಾಂ, ಈಗ
ಬರ್ತಿದ್ಯಾ?
ಚೆನ್ನಾಗಿ ಕಾಣ್ತಿದೀವಾ?
ಎಲ್ಲ ಸೂಪರಾಗಿ ಬೆಳ್ಳ ಬೆಳ್ಳಗಿದ್ದೀರ,
ಎಲ್ಲ ಅದಕ್ಕೆ ವೈಟ್ ಕಾಣಲಿ ಅಂತ ವೈಟ್ ಡ್ರೆಸ್ಸು.
ವೈಟ್ ವೈಟೇ ಕಾಣಿಸ್ತೀರ. ಅದೊಂದು ವೇಲ್ ಒಂದು ಪ್ರಾಬ್ಲಮ್ ಆಯಿತು.
ನಂದ
ಹ್ಞೂ,
ತೆಗೀರಿ ಅತ್ಲೆ ವೇಲ.
ಮುಂದೆ ಒಂಥರ ಕೆಟ್ಟ ಕಾಣಲ್ವಾ?
ಎಲ್ಲಿ ಕಾಣಿಸ್ತೈತೆ?
ಅಲ್ಲ, ಅದೊಂದು ಆಡ್ ಆಗುತ್ತೆ, ಯಾಕೆಂದರೆ ಎಲ್ಲ ವೈಟ್ ಇದೆಯಲ್ಲ.
ನೋಡಿ.
ಯಾವ್ದಾದ್ರು ವೈಟ್ ವೇಲ್ ಇದ್ದರೆ ಬೇಕಾದ್ರೆ ಕೊಡಿ ಅವ್ರಿಗೆ.
ಇಲ್ಲ.
ಇಲ್ಲ ಇಲ್ಲ,
ಏನು ಕಾಣಲ್ ತೆಗೀರಿ.
ಬಟ್ it's ಓಕೆ.
ಅಂತ ಗೆಣ ಅನ್ಕೊಂಡೆ ಅಲ್ಲ.
ಹ್ಮ್, ಹೌದು, ನನಗೂ ಇಷ್ಟ.
ಒಂಥರ ಇಷ್ಟ.
ಬಟ್ ನಮ್ಮ ಮನೇಲೆಲ್ಲ ಜಾಯಿಂಟ್ ಫ್ಯಾಮಿಲಿ ಇರೋದ್ರಿಂದ ನಾನು ಸ್ವಲ್ಪ ಅಷ್ಟು ಇದು ಮಾಡಲ್ಲ.
ಹ್ಞೂ ಬನ್ನಿ, ಕುಯ್ಯೋಣ ಸೇರಿಲ್ಲ.
ಹ್ಞೂ,
ಸೈಡಿಗೆ ಹಾಕ್ಬೇಕಾಯ್ತು.
ಸೈಡ್ಗಾ?
ಇಲ್ಲಿ ಚು ಇಲ್ಲಿ ಚುಚ್ಚಿ.
ಅದು ಆರ್ತದೆ ಇಡೀ ಅದು
ಅದು ಒಂದು ಕೆಲವ್ರ ಕಡೆ
ಕ್ರಾಸ್ ಮಾಡಿ,
ಹ್ಞೂ
ಬಂದ್ಬಿಡುತ್ತೆ, ಸ್ವಲ್ಪ ದೂರನೇ ಇಟ್ಬಿಟ್ರಲ್ಲ.
ಕ್ರಾಸ್ ಮಾಡಿ.
ಆನ್ ಮಾಡಿದ್ರಾ?
ಹ್ಞೂ, ಮಾಡಿದ್ದೀವಿ.
ಬನ್ನಿ ಸೇರ್ಕೊಳ್ಳಿ.
ಬನ್ನಿ.
ಮಧ್ಯಕ್ಕೆ ಬರ್ತೀರಾ?
ಇಲ್ಲ ಇಲ್ಲ, ಅಯ್ಯೋ
ಬನ್ನಿ
ಬನ್ನಿ ಕಾಮಾಕ್ಷಿ,
ಬೇಡ, ಹಂಗೇನಿಲ್ಲ, ಯಾವ
ಬನ್ನಿ ಬನ್ನಿ ನೀವು.
ಇದೇ ಚೆನ್ನಾಗಿಲ್ವಾ?
ಪರವಾಗಿಲ್ಲ ಪರವಾಗಿಲ್ಲ.
Centre of the attraction.
Happy new year.
Happy
Happy new year.
Happy new year.
ಕೈ ಎಲ್ಲ ಇಷ್ಟು
ಹ್ಮ್,
ಚೆನ್ನಾಗಿರೋದು ಕೊಟ್ಟರು.
ಅಲ್ಲ, ಎಷ್ಟು ಚೆನ್ನಾಗತ್ತ ನಾನು ಇವತ್ತೇ ನೋಡಿರೋದು.
ಹ್ಞೂ
ಇಲ್ಲ, ಇಷ್ಟೊತ್ತು ಬರುತ್ತೆ.
ಅದು ಬೇಗ ಹೋಗ್ಬಿಡೋದು.
ಒಳ್ಳೆ ಫ್ಲವರ್ ಪಾಟ್.
ಇಲ್ಲ, ಸಡನ್ ಆಗಿ ಉರಿದ್ಬಿಟ್ಟು ತಗೋಗುತ್ತೆ.
ಹಾ, ಅಷ್ಟೇ, ಫ್ಲವರ್ ಪಾಟ್ ಹತ್ತದಂಗೆ ಹತ್ತತ್ತದು.
ಎಲ್ಲ
ತಿನ್ಸಿ.
Happy new year.
Thank you.
Happy new year.
Full ಹಾಕೊಳ್ಳಿ.
Happy new year.
Thank you.
Video ಆಗ್ತಿದೆ. Happy new year.
ಹ್ಞೂ, Correct.
Happy new year.
ಹ್ಞೂ
ಬಿಡಿ ಸಾಕು.
ಚೂರು ಚೂರೇ ತಿನ್ನೋಣ, ಯಾಕೆ ಆಮೇಲೆ ತಿನ್ನೋಣ, ಹ್ಯಾಪಿ ನ್ಯೂ ಇಯರ್.
ಹ್ಞೂ, ಅದಕ್ಕೆ
ಸಾಕು ಬಿಡಿ.
ಹಾಂ,
ಎಲ್ಲಾರು ತಿನ್ಸಕ್ ಹೋದ್ರೆ ಒಂದು ಫುಲ್ ಹೊಟ್ಟೋಗ್ಬಿಡುತ್ತೆ ಅಲ್ಲಿಂದ. ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ. ಈಗ ನೀವು ನಾಲ್ಕು ಜನ ತಿನ್ಸಿದ್ದೀರಾ.
ನಾನು ಎಲ್ಲರಿಗೂ ಕೊಟ್ಟಿದ್ದೀನಿ.
ಹ್ಞೂ,
ಕಾಮಾಕ್ಷಿ ಇವ್ರಿಗೆ ಕೊಡ್ತೀನಿ ತಡ್ರಿ.
ಹ್ಞೂ, ಕೊಡಿ ವಾಣಿಗೆ.
ತಿನ್ಸಿದ್ರು, ನಂಗೆ ತಿನ್ಸಿದ್ರು.
ಸ್ವಲ್ಪನೇ ಕೊಡ್ತೀನಿ.
ಬನ್ನಿ.
ಹ್ಞೂ, thank you.
Happy new year.
Cream ಬಂದ್ಬಿಟ್ಟಿದ್ಯಾ?
Happy new year.
Happy new year. Thank you.
Tissue ಇಟ್ಟಿ, ಟಿಶ್ಯೂ.
ಕೊಡ್ತೀನಿ. Happy new year Vani.
Thank you, wish the same.
ಹ್ಞೂ
ಇಲ್ಲ, ಅದು ಕೆಳಗಡೆ
ನಾನು ತಿನ್ಸಿಲ್ಲ, ಬೈಕೋಬೇಡಿ.
ಚಿಪ್ಸ್ ಬೇಕು ತಿನ್ನೋಣ, ಬೇಡ ಊಟ ಮಾಡಿಬಿಡೋಣ. ಗೇಮ್ಸ್ ಆಡ್ತೀನಿ, ಒಂದು ಆಡಿಸ್ತೀನಿ.
ಹ್ಞೂ,
ಗೇಮ್ ಆಡ್ಬಿಟ್ಟೈತೆ, ಊಟ ಮಾಡ್ಬಿಡು.
ಹ್ಞೂ
ಒಂದು ಗೇಮ್ ಆಡಿಸ್ಬಿಡಿ.
ಕೇಕ್ ತೊಗೊಂಬಿಡೋಣ ಕಾಮಾಕ್ಷಿ.
ಕೇಕ್ ಕೊಡು, ಚಿಪ್ಸು ಕೇಕು ಕೊಡು.
ಹ್ಞೂ, ತಿನ್ಬಿಡೋಣ. ಯಾಕೆ ಗೊತ್ತಾ?
ಹ್ಞೂ
ಅದಾದ್ಮೇಲೆ ಊಟ ಮಾಡೋಣ.
ಅಲ್ಲ, ಇದು ಮತ್ತೆ ಕೇಕ್ ಅಲ್ಲ ಅಂದ್ರೆ ಇದು ಬೇಸ್ ಇದೆಯಲ್ಲ ಕೇಕು.
ಅದಿದೆ, ಇದು ಸುಮ್ಮನೆ ಸ್ಟೈಲಾಗಿ ಹಾಕೋದು.
ಹ್ಞೂ,
ಅಲ್ಲ, ಅದು ಡಿಸೈನ್ಗೆ ಹಾಕಿರೋದು, ಡೆಕೋರೇಷನ್.
ಅಲ್ಲ, ನಾನೇ ನಾನು ಏನ್ ಅನ್ಕೊಂಡೆ ಗೊತ್ತಾ ಅವ್ರು ಹೇಳ್ದಾಗ?
ಕೇಕ್ ಇಲ್ಲ ಅಲ್ಲಿ ಅಂತನಾ?
ಹ್ಞೂ, ಅದನ್ನೇ ಕೇಳಿ ಬೇಸದು ಅನ್ಕೊಂಡ್ಬಿಟ್ಟೆ ನಾನದು.
ಇಲ್ಲ ಇಲ್ಲ.
ಅದೇ ಇಷ್ಟೇನ ಕೇಕ್ ಹಾಗಾದ್ರೆ, ಇಷ್ಟೇ ದಪ್ಪ ಬಂದಿದೆಯಲ್ಲ ಅನ್ಕೊಂಡೆ.
ಪ್ಲೇಟ್ ತರಲಾ? ಅಲ್ಲೇ ತಗೊಬನ್ನಿ, ಪ್ಲೇಟ್ ಕೊಡಿ.
ಇದು ಅರ್ಧ ಕೆಜಿ ಅಲ್ಲ, ಮುಕ್ಕಾಲು ಕೆಜಿ.
ಹ್ಮ್, ಜಾಸ್ತಿ ಇದೆ.
ಅರ್ಧ ಕೆಜಿ ಇರ್ಲಿಲ್ವ, ಖಾಲಿ ಆಗಿತ್ತು.
ಹ್ಮ್, ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿಗೆ ಡಿಮ್ಯಾಂಡ್ ಜಾಸ್ತಿ, ಯಾಕಂದ್ರೆ ಮನೆ ಮನೆಗೆ ತೊಗೊಂಡೋಗಿ ಮಾಡೋದು ಜಾಸ್ತಿ ಅದು.
ಹ್ಮ್ ಹ್ಮ್.
ಅವರು ನಮ್ಮ ರಿಲೇಟಿವ್ ಗಗನ.
ಯಾರು ಲೇಡೀಸ್?
ಅವ್ರ ಬೇಕ್ರಿ.
ಬೇಕ್ರಿ ಅವರಾ?
ಹಾಂ.
ಇವ್ರು ನೀವು ಅಲ್ಲಿ ಅದೇ ಅಲ್ವಾ ಮಾಡ್ತಿದ್ದಿ ಬೇಕ್ರಿನೇ ಅಂದೆ.
ಯಾರು? ಹಾಂ.
ಒಂಚೂರು ಮುಂದಕ್ಕೆ ತಗೊಳ್ಳಿ ಒಂಚೂರು.
ಅವರೆಲ್ಲ ಅಲ್ಲಿ ಕೂತಿದ್ರಲ್ಲ ಅವರೆಲ್ಲ.
ಮತ್ತೆ
ಬೇಕ್ರಿ ಓನರ್ ಇದಾರಲ್ಲ, ಅವರು ರಿಲೇಷನ್.
ಒಳಗೆ ಯಾರೋ ಬಂದು ಹೋದ್ರಲ್ಲ ಜೆಂಟ್ಸ್ ಯಾರ?
ಇಲ್ಲಿ ಈ ಕಡೆ ದಿನಸಿ ಅಂಗಡಿನೂ ಇಟ್ಕೊಂಡಿದಾರಲ್ಲ ಅವರು ಈ ಕಡೆ.
ಇವರು ಪುಷ್ಪ ಅವರ ಇದ್ರಲ್ಲಿ ಇಟ್ರಲ್ಲ, ಆ ಬೇಕ್ರಿನ?
ಹ್ಮ್ ಹ್ಮ್ ಹ್ಮ್
ದಿನಸಿ ಅಂಗಡಿನೂ ಅವ್ರದೇನೆ. ಅಣ್ಣ ತಮ್ಮ.
ಯಾರು ಅಕ್ಷಯ ಭಂಡಾರದವರ?
ಅಲ್ಲ, ಶಿವನಂದಿಗೆ ಹೋಗ್ಲಿಲ್ಲ ನಾವು.
ಅಲ್ಲ ಅಲ್ಲ ಅಲ್ಲ.
ಹಾಂ ಹಾಂ.
ಆ ಕಡೆ ಸ್ಟೇಡಿಯಂ ಹೋದ್ವಿ.
ಓ, ಶಿವನಂದಿಗೆ ಹೋಗಿಲ್ವಾ ನೀವು?
ಇಲ್ಲಿ ಈ ನೆಕ್ಸ್ಟ್ ಕ್ರಾಸ್ ಅಲ್ಲಿ
ಸ್ಟೇಡಿಯಂ ತಾನೇ ಹೋದ್ವಿ.
ಹಾಂ, ಈ ಕಡೆ.
ಇದೆಯಲ್ಲ. ಹಾ, ಇಲ್ಲಿ ಯಾವ್ದಿದೆ? ಇಲ್ಲಿದೆ ಮುಂದೆ.
ಹೋಗ್ತಾ ಇದೆ
ಹ್ಞೂ
ಅಲ್ಲ,
ಹ್ಞೂ
ನೀವು ಅಕ್ಷಯ ಭಂಡಾರ್ಗೆ ಹೋಗಿರ್ಲಿಲ್ವಾ ನೀವು?
ಎಲ್ಲಿ ಸ್ಟೇಡಿಯಂ ಕಡೆ ಹೊಟ್ಟೋಗಿದ್ರ ಮೇಲೆ?
ಅಲ್ಲಿ ಹೋಗ್ಲಿಲ್ಲ.
ಅಲ್ಲ, ಆ ಸ್ಟೇಡಿಯಂ ರೋಡೇ, ಬಟ್ ಅಲ್ಲಲ್ಲ, ಇನ್ನು ಹಿಂದಕ್ಕೆ ಅಲ್ಲಿ ಬಜ್ಜಿ ತರಕಾರಿ ಅಂಗಡಿ ಎಲ್ಲ ಇದೆ ನೋಡಿ. ಹಾ, ಅಲ್ಲಿ ಹಾ ಹಾ.
ಎದುರುಗಡೆ ಇದೆಯಲ್ಲ, ಅದೇ ಮೇಲ್ಗಡೆ ಗೊತ್ತಾಯ್ತು.
ನೇಚರ್ ಫ್ಯಾಷನ್.
ಅದಕ್ಕೂ ಯಾವ್ದೋ ಆ್ಯಪ್ ಹಾಕೋಬೇಕಲ್ವಾ?
ಅವ್ರ ಪಾಯ ಪಾಪ ಹೇಳ್ಕೊಟ್ಲು.
ಗೋ.
ಕೈ ಇಲ್ಲೇ ಇಟ್ಕೊಂಡಿರ್ಬೇಕು.
ನಾನು ನಿಮ್ಮನ್ನು ನೋಡಲ್ಲ.
ನಾವು ಚೇರ್ ನೋಡೋ ಥರ ಕೈ ಇಟ್ಕೊಂಡು ಹೇಳ್ಬೇಕು.
ನಾನು ಅವಾಗ ಸ್ಟಾಪ್ ಅಂತೀನಿ, ಅವಾಗ ನೀವು ತಗೊಳ್ಳಿ. ಸುತ್ತಿ ಓಡಿ ಬನ್ನಿ, ಡ್ಯಾನ್ಸ್ ಮಾಡಿ.
ಓ, ಡ್ಯಾನ್ಸ್ ಮಾಡ್ಬೇಕು.
ಡ್ಯಾನ್ಸ್ ಮ್ಯೂಸಿಕ್ ಹಾಕೋದಲ್ವಾ?
ಹ್ಞೂ, ಅದೆಲ್ಲ ವ್ಯವಸ್ಥೆ ಮಾಡ್ಕೋಬೇಕಿತ್ತು.
ಡಿ ಜೆ ಡಿ ಜೆ ಕಷ್ಟ.
ಹ್ಞೂ, ನನ್ನ ಮಗಳಿದ್ರೆ ಅವೆಲ್ಲ ಮಾಡೋಳು.
ಹ್ಞೂ, ಟಿ ವಿಲೇ ಬೇಕಾದ್ರೆ ಹಾಕಿ ಇದು ಮಾಡಿರೋಳು.
ಹ್ಞೂ.
ಹೋಗ್ರಿ ಮುಂದೆ ಮುಂದೆ,
ಸ್ಟಾಪ್.
ಓಡಿ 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 ಓಡಿ, ಸ್ಟಾಪ್.
ಬೇಗ ಬೇಗ.
ಸಿಗಲ್ಲ ಯಾಕೋ ಅಂತ.
ಹ್ಞೂ.
ಕಾಲು ನಿಮ್ದು ಬಿದ್ಬಿಡ್ತೀನಿ.
ಹ್ಮ್ ಹ್ಮ್
ಸ್ಟಾಪ್. ಯಾರೀಗ?
ನಾನೇ.
ಎರಡು ಇಡ್ಬೇಕಲ್ವಾ?
ಔಟಾ? ಔಟ್.
ಹ್ಞೂ, ಅಂದ್ರೆ ಅವ್ರಿಗೂ ನನಗೂ ಇದಾಯ್ತು.
ಹ್ಞೂ,
ಅಲ್ಲ, ಈಗ ಆಫ್ ಮಾಡಿ ಕಮ್ಮ.
ಗೋ.
ಏ, ಅಲ್ಲ, ನೀವಿಲ್ದಿರ ಬೇಡ. ಯೂಟ್ಯೂಬ್ ಯೂಟ್ಯೂಬಲ್ಲಿ ಬೇರೆ ಹಾಕ್ತೀರಾ ನೀವು.
ಹ್ಞೂ,
ನೋಡಿ, ಹಂಗೆ ಸ್ಟಾಪ್ ಅಲ್ಲಿ ನೋಡಿ.
ಸ್ಟಾಪ್ ಮಾಡ್ಬೇಕಾ?
ಸ್ಟಾಪ್.
ನೀವು ಈ ಕಡೆ ತಿರ್ಗ್ಬಿಟ್ರೇನೋ ಅಲ್ವಾ ಹಾರರ್ ಇದು ಹೇಳ್ದಾಗ?
ಹ್ಞೂ.
ನೀವು ಹೇಳ್ಬೇಕು.
ನೀವು
ನಾನ್ ನಾನು ಹೇಳಿರ್ಲಿಲ್ಲ, ಇನ್ನ ಹೇಳ್ತಿದ್ದೆ ನಾನು, ಇನ್ನ ತೆಗಿತಾ ಇದ್ದೆ.
ಹಾ, ಹೇಳಿ.
ಹಾ, ಹೇಳ್ತಿದ್ದೆ ನಾನು.
ಹೇಳ್ತಾರೆ ಹೇಳ್ತಾರೆ, ಮೂಡ್ ಬಂದಾಗ ಹೇಳ್ತಾರೆ ಅವ್ರಿಗೆ.
ಓ, ಅಲ್ಲಿವರೆಗೂ ಓಡಾಡಿ.
ಓ, ಓಡ್ತಾರೆ, ಅವ್ರು ಮೂಡ್ ಬರ್ಬೇಕು.
ಹ್ಞೂ,
ಬೆಳಗ್ಗೆಲ್ಲ ಆಫ್ ಮಾಡಿದಾರೆ, ನೀವು ಮಾಡಿಲ್ಲ.
ಒಂದ್ ಸ್ವಲ್ಪ ಓಡ್ಸೋಣ ಎಲ್ಲರನ್ನು ಅಂತ.
ಹ್ಞೂ, ನಾನಂತೂ ಕರೆಕ್ಟಾಗಿ ಒಂದು
ರನ್ ರನ್ ರನ್,
ಹೇಳಿ, ತಲೆ ಸುತ್ತುತ್ತೆ.
ತಿಂಗಳಾಯ್ತು.
ಅದೇನದು ಫೈರ್ ಏನದು ಹೇಳ್ತಿದ್ದಿದ್ದದು?
ಜಾಗವೇ ಸಿಗ್ತಾ ಇಲ್ಲ ಅದಕ್ಕೆ.
ಹಾಂ, fire in the mountain, fire in the mountain, run run run, fire in the mountain, run run run, fire in the mountain, run run run, fire in the mountain, run
Five motor motor run run run.
ಮುಂದ್ಗಡೆ ಇರಂಗಿಲ್ಲ.
run run, stop.
ನೀವು ಆಡಿ, ನೀವು ಆಡಿ.
ಬನ್ನಿ ಬನ್ನಿ, ಆಡಿ ಆಡಿ, ಪರವಾಗಿಲ್ಲ.
ಇಲ್ಲ ಇಲ್ಲ, ನಾನು ಇದೊಂದು
ಏ ಬನ್ನಿ.
ಇಬ್ರು.
ಪ್ರೈಸ್ ಇದೆ, ಯಾರು ಗೆಲ್ತೀರೋ ಅವ್ರಿಗೆ. ಅದಕ್ಕೆ ನಾವು ಆಡಲ್ಲ, ಪ್ರೈಸ್ ಇರೋರು.
ಹ್ಮ್ ಟೂ.
ಈಗ ಮೂರ್ ಜನ.
ಹ್ಞೂ
Fire in the mountain, run run run, fire in the mountain.
motor ಹ್ಞೂ. ಓಡಿ ಓಡಿ ಓಡಿ.
ಹ್ಞೂ.
ಕಾಲು ನೋಡ್ತಾ ಇದ್ದಾರೆ ನನಗೆ.
ಸ್ಟಾಪ್.
ಅಲ್ಲ, ಇದು ವಿಡಿಯೋದಲ್ಲಿ ನೋಡಿ ಯಾರು ಫಸ್ಟ್ ಕೈ ಮುಟ್ಟಿದ್ದಾರೆ ಅಂತ.
ನಾನ್ ಫಸ್ಟ್ ಕೈ ಹಾಕ್ತೆ.
ಆ
ಹ್ಞೂ
ಇಬ್ರು ಒಂದೇ ಸತ ಹಿಡ್ಕೊಬಿಡೋಣ ಬಿಡಿ ಅತ್ಲಾಗಿ.
ಅವಾಗ ಇಬ್ರಿಗೂ ಪ್ರೈಸ್.
ಇಲ್ಲ, ಒಟ್ಟಿಗೆ ಇಟ್ಕೊಂಡು ಹೋಗ್ತೀವಿ.
ಓಡಿ ಓಡಿ ಓಡಿ.
ನಿಮ್ಗರ್ಧ ಅವ್ರಿಗರ್ಧ.
ಈ ಕೈ ಮುಂದೆ ಬರಂಗಿಲ್ಲ, ಕೈ ಕಟ್ಕೋಬೇಕು.
ಸ್ಟಾಪ್.
ಕಾಣಿಸ್ಲಿಲ್ಲ, ಸ್ಟಾಪ್.
ಮೈಂಡ್ ಅಲ್ಲಿ ಮಾಡ್ತಿದ್ದೀರಾ.
ಇಲ್ಲ ಇಲ್ಲ,
ಮಾತಾಡ್ತಿದ್ವಲ್ಲ, ಆ ಕಡೆಗೆ ಹೋಗಿದೆ ಕಾನ್ಸಂಟ್ರೇಷನ್.
ನಾನು ಯಾಕೆ ತಕೊಂಡ್ರಲ್ಲ ಅನ್ಕೊಂಡೆ.
ಹ್ಮ್ ಸರಿ.
ಜೋರಾಗಿ ಹೇಳ್ ಕಾಮಾಕ್ಷಿ ಇವಾಗ.
ಸ್ಟಾಪ್. ನೋಡಿ,
ಅದೇ ಹೇಳಿದ್ದು, ದೊಡ್ಡ ತುಂಬಾ ದೊಡ್ಡ ಗಿಫ್ಟ್ ತರಕ್ ಹೋಗಿದ್ದಾರೆ.
ನಿರ್ಮಲ್ ಅವ್ರಿಗೆ ಮೊದಲನೇ ಆಟ, ಮೊದಲನೇ ವಿನ್ ಆದರೂ ಅವ್ರಿಗೆ ಒಂದು ಗಿಫ್ಟ್.
ಆ
Thank you.
ಚೆನ್ನಾಗಿ ಬರ್ಲಿ.
ಇನ್ನೊಂದು ಖುಷಿ ಖುಷಿಯಾಗಿರ್ಲಿ ಎಲ್ಲ.
ಹ್ಞೂ ಸುಡ್ತಾವ್ರೆ.
ಹ್ಮ್
thanks ಕಣಂತೆ ನಿನ್ಗೂನು. ಜೀವನನೇ ಅದೆಲ್ಲ ನನಗೆ.
ತಿಂತಾರದೊಂದು ತೆಗಿ.
ಹ್ಞೂ
ಬಸ್ಸಿಟ್ಟು.
ಅಯ್ಯೋ, ಈಗಿನ ಜೀವನ ಇದೆ ಅಯ್ಯೋ, ಇರೋದಿಲ್ಲ ಓ ಜಾಸ್ತಿ ಏನು ನೋವು ಅಂತಂದ್ರೆ
ಚೆನ್ನಾಗಿದೆ ಕಾಮಾಕ್ಷಿ.
ನಿರ್ಮಲ್ ಅವರೇ, ಹೇಗಿದೆ?
ಹ್ಮ್ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ.
ಹ್ಞೂ ವಾಣಿಯವರೇ, ಮಮತಾ ಅವರೇ,
ಸೂಪರ್ ಆಗಿದೆ ಎಲ್ಲ. ಚೆನ್ನಾಗಿದೆ.
ಗಗನ?
ಕೊತ್ತಂಬರಿ ಚೆನ್ನಾಗಿದೆ.
ಸೂಪರ್ ಸೂಪರ್ ಎಲ್ಲ.
ಸೂಪರ್ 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 ಸೂಪರ್, ತುಂಬಾ ಚೆನ್ನಾಗಿದೆ.
ಹ್ಞೂ ಸೂಪರಾ?
ನಮ್ಮ ಮನೇಲಿ ಗೊಜ್ಜೋಲಕ್ಕೆ ಹುಳಿ ಬಂದಿದ್ದು, ಹುಳಿನ ತಿಂದೇ ಇಲ್ವಾ ನೀವು? ನೀವು ತಿಂದ್ರಾ?
ಆಂಟಿ, ನಾನು ಬೇಡ.
ಇರಲಿ ತಾಳಿ. ನೆಕ್ಸ್ಟು ಈ ವರ್ಷದ ಲಕ್ಕಿ ವುಮೆನ್ ಯಾರು ಅಂತ ವಾಣಿ ಎತ್ತಲಿ.
ತೆಗ್ದು ಹಾಂ, ನಂದಾಗಿದೆ.
ವಾಣಿದಾಗಿದೆಯಲ್ಲ, ನೆಕ್ಸ್ಟ್ ಅವ್ರ ಕೈಯಿಂದ ಯಾರಿಗೆ ಲಕ್ಕಿದೆ?
ತೆಗ್ದು ನನ್ನ ಹೆಸರು ತೆಗೆದ್ರಾ?
ಹ್ಞೂ ತೆಗ್ದೆ.
ನನ್ನ ಹೆಸರು ತೆಗೆದ್ರ?
ಎಲ್ಲರಿಗೂ ಲಕ್ಕಿ ವುಮೆನ್ ಕೊಡ್ಲೇಬೇಕು ಅವರು.
ಓ ಹೌದಾ? ಹ್ಞೂ ಯಾರು ಬರ್ತಾರ ಕಾಯ್ತಾರೆ. ನಿರ್ಮಲಾ.
Double dhamaka. Double dhamaka. Thank you.
ತಡು ತಡು ಕೊಡ್ತೀನಿ.
ದೊಡ್ಡ ದೊಡ್ಡದೆಲ್ಲ ಇಡ್ತೀರಾ ಅನ್ಸುತ್ತೆ.
Thank you.
ಎಲ್ಲರಿಗೂ ಇಯರಿಂಗ್ಸ್ ತೋರಿಸ್ಬೇಕು.
Welcome.
ಎಲ್ಲಿ?
ಮೈಸೂರು ಮೈಸೂರು
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಅಲ್ಲ, Mysuru silk, Mysuru
pure ನೋಡಿದ್ರೆ ಗೊತ್ತಾಗತ್ತದು
ತೆಗೀರಿ.
K S I C ಅಲ್ಲ.
K S I ಸಿದು ಜಾಸ್ತಿ.
ಹಾಂ ಹಾಂ, ಅವರೇ
ಹೌದಾ?
ಹೌದು.
ಇವರು ಅಂಗಡಿಯವ್ರು ಸಿ ಎಸ್ ಟಿ ಅಂತ ಅವರೇ ಮಾಡ್ತವ್ರೆ.
ಮಧು ಸಿಲ್ಕಲ್ಲಿ
Tanuja.
ಹಾಂ,
ನೋಡ್ತಿದ್ದೀರಾ?
ಹ್ಮ್
ಓ ತನುಜ.
ನಿಮ್ದಾ?
ಇಪ್ಪತ್ತೇಳು ಇದೆಯಾ?
ಇಪ್ಪತ್ತೇಳು.
ತನುಜ ಬಂತ ಆಯ್ತಾ? ಈಗ ಎಲ್ರದ್ದು ತೆಗಿತಾ ಇದ್ದೀರಾ?
ಹ್ಞೂ ಅಲ್ಲ, ಅವರು ಅವ್ರಿಗೆ ಎರಡೂ ತೆಗೆದುಬಿಡ್ತೀವಿ.
ಕೊಡಿ ಅವ್ರಿಗೊಂದು.
ಚೆನ್ನಾಗಿದೆ ಕಲರ್ ಎಲ್ಲ ಕಾಂಬಿನೇಷನ್.
ಹ್ಮ್ ಕಾಂಬಿನೇಷನ್.
ಕ್ಲಾಪ್ಸ್ ಹಾಕಿ.
ಇವರೇ.
ಕ್ಲಾಪ್ಸ್.
ಕ್ಲಾಪ್ಸ್. ಮೊಬೈಲ್ ಇಡಬೇಕೀಗ, ಮೊಬೈಲ್ ಇಟ್ಟಂಗಿಲ್ಲ.
Thank you.
ಹಾಕಿ ಕ್ಲಾಪ್ಸು, ನಿಮಗೆ ಹಾಕ್ಲಿಲ್ವಾ? ಹಾಕಿ ಅವ್ರಿಗೆ.
ಹಾಂ, ಇವರ ನನ್ನ ಮಗನ
ಹಾ ಹಾ.
ಪಿಂಕ್.
ಕ್ಲಾಸ್ಮೇಟು.
ಓ ಇವರು ಕರೆಕ್ಟ್. ನನ್ ನನ್ ನನ್ನ ಮಗನಿಗೂ
ಹಾಂ,
ಅವ್ರದ್ದು ಪಿಂಕ್.
ಕ್ಲಾಸ್.
ಅವ್ರ ಸೊಸೆ ಕೊಡೋಕ್ಕೆ.
ಹಾ, ಚೆನ್ನಾಗಿದೆ ಪಿಂಕ್.
ಚೆನ್ನಾಗಿದೆ.
ಹ್ಞೂ
ಇದು ಚೆನ್ನಾಗಿದೆ ಅಂತ ನಾನು.
ಕ್ವಿಲ್ಟ್ ಪೇಪರ್ ಅಲ್ವಾ ಅದಕ್ಕೆ?
Quilling paper.
Quilling paper.
ಸುತ್ತಿ ಸುತ್ತಿ.
ಹಾ, ಅದೇ ನಾವು
ಈಶಾನು ಮಾಡೋಳು, ಚೆನ್ನಾಗ್ ಮಾಡೋಳು ಮಮತಾ ಅವ್ರಿಗೆ.
ಓ.
ಅಂತ.
ನೆಕ್ಸ್ಟ್ ಅವರು.
ಓ, ಎಷ್ಟೊಂದು.
ನೀವು ಕೊಡೋದು ನನಗೆ.
ಬ್ಲೂ ಕಲರ್ ನನ್ನ ಮಗಳ ಫೇವ್ರೇಟ್ ಕಲರು.
ಹೌದಾ? ಹ್ಞೂ.
ಹಾ,
ಚೆನ್ನಾಗಿದೆ.
ಚಿನ್ನುಗೆ ಈ ಬ್ಲೂ.
ಎಲ್ಲರೂ ಕೈಲಿ ಇಟ್ಕೊಂಡು ನೀವು ಅದು ತೆಗ್ಸಿ, ಅವಳ ಕಲರಿಂದು ಆಗಲಿ, ಆಮೇಲೆ ಎಲ್ಲ ಕೈಲಿ ಇಟ್ಕೊಂಡು.
ತೆಗಿರಿ ನೀವು, ನನ್ನ ಹೆಸರನ್ನೇ ಲಾಸ್ಟ್ ಇರೋದು.
ಗಗನ ಮೇಡಮ್, ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದೀರಾ ಕಾಮಾಕ್ಷಿ.
ಹ್ಞೂ.
ಏ, ಜೋರ ಹೊಡೀರಪ್ಪ.
ಕ್ಲಾಪ್ಸ್.
ಅದು ಕಾಮಾಕ್ಷಿದು, ತೆಗೀರಿ ಅವ್ರದ್ದು.
ಚೆನ್ನಾಗಲ್ವಾ? ಬೇಗ ಬೇಗ ತಗೊಳ್ರಿ.
ಇರ್ಬೇಕು ಅದರಲ್ಲೇ, ಬಿದ್ದೋದ್ರೆ ಇಲ್ಲ ಲೆಕ್ಕ ಇಲ್ಲ.
ಹೌದಾ?
ಮೂವತ್ತೇ ಸೆಕೆಂಡ್.
ನಾವು ಕ್ಲಿಪ್ ಲೂಸಾಗಿ ಹಾಕಿ ಬಿಡ್ತೀವಿ.
ಹ್ಞೂ ಹ್ಞೂ.
ಒಂದು ಫೋಟೋ ತೆಗೆದು ಕಳಿಸಿ.
ಹ್ಮ್, ಫೋಟೋ ತಕ್ಕೊಳ್ಳಿ.
ಈ ಸಲ ಕೋರ್ಟಲ್ಲಿ.
ಎಷ್ಟು?
ನಾಲ್ಕು, ಆರು, ಎಂಟು.
ಹ್ಞೂ.
ಕರೆಕ್ಟಾಗಿ ಎಂಟು ಚುಚ್ಕೊಂಡು.